Hi friends, welcome back to ShilpaSculinary. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಮ್ಮ ವಿಡಿಯೋದಲ್ಲಿ ವಿಶೇಷವಾಗಿರೋವಂಥ ಖಾದ್ಯನ ತಂದಿದ್ದೀನಿ. ಅಂದರೆ ಇದೊಂದು ಕುರುಕಲು ತಿಂಡಿ. ಇದನ್ನು ಎಲ್ಲರೂ ಇಷ್ಟಪಡ್ತಾರೆ, ಎಸ್ಪೆಷಲಿ ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ ಇದು. ಈ ಎಲ್ಲ ಹಬ್ಬಗಳಿಗೆ ಕುರುಕಲು ತಿಂಡಿ ಮತ್ತು ನೈವೇದ್ಯಕ್ಕೆಲ್ಲ ಬೇಕಾಗುತ್ತಲ್ವ, ಅದಕ್ಕೆ ಇವತ್ತು ಮಾಡ್ತಾ ಇರೋದು ನಾನು thengolu. ಇದಕ್ಕೆ ಒಂದು ಲೋಟ ಉದ್ದಿನಬೇಳೆನ ತೊಗೊಂಡು ಚೆನ್ನಾಗಿ 2-3 ಸತಿ ತೊಳಿತೀನಿ. ಚೆನ್ನಾಗಿ ತೊಳೆದು 2-3 ಸತಿ ಚೆನ್ನಾಗಿ ತೊಳೆದಾಗ ಬೆಳ್ಳಗೆ ಬರುತ್ತೆ ನಮ್ಮ thengolu. Thengolu ಯಾವಾಗಲೂ ಬೆಳ್ಳಗೆ ಬರಬೇಕು. ಹಾಗಾಗಿ ಚೆನ್ನಾಗಿ ತೊಳೆದು ಅದನ್ನು ಮತ್ತೆ ನೀರು ಹಾಕಿ 1 ಅವರ್ ಮುಂಚೆ ನೆನೆಸಿಡ್ತೀನಿ ನಾನು. ಈಗ ತೊಳ್ಕೊಂಬಂದಿರೋ ಉದ್ದಿನ ಬೇಳೆಗೆ ಒಂದು ಲೋಟ ಉದ್ದಿನ ಬೇಳೆಗೆ ಒಂದು ಲೋಟ ನೀರು ಹಾಕಿ ನಾನು 1 ಅವರು ನೆನೆಯೋದಕ್ಕೆ ಬಿಡ್ತೀನಿ. ಈಗ ಉದ್ದಿನಬೇಳೆ ನೆನೆಯೋದಕ್ಕೆ ಬಿಟ್ಟಿದ್ದೆ. ಈಗ ನೆಂದಾದಮೇಲೆ ಈಗ ನೋಡಿ ಈ ಥರ ಆಗಿದೆ ಉದ್ದಿನಬೇಳೆ. ಸ್ವಲ್ಪ ದಪ್ಪ ಆಗುತ್ತೆ, ನಾವು ನೆನೆಸೋಕ್ಕೆ ಇದ್ದಾಗ ಇರೋಷ್ಟಕ್ಕಿಂತ ಇನ್ನೂ ಸ್ವಲ್ಪ ದಪ್ಪ ಆಗುತ್ತೆ ಉದ್ದಿನಬೇಳೆ. ಈಗ ನಾವು ಈ ಉದ್ದಿನಬೇಳೆನ ನಾವು ಕುಕ್ಕರಲ್ಲಿ ಇಟ್ಟು ನಾವು ಒಂದು 5 ವಿಷಲ್ಲು ಕೂಗಿಸ್ಕೋಬೇಕಂದ್ರೆ ಇದನ್ನು ಬೇಯಿಸ್ಕೋಬೇಕು. ಉದ್ದಿನಬೇಳೆನ ಬೇಯಿಸಿ ಮಾಡೋವಂಥ thengolu ನಾನು ಇವತ್ತು ಮಾಡ್ತಾ ಇರೋದು. ಯೂಶ್ವಲಿ ಅದನ್ನು ಹಿಟ್ಟನ್ನು ಹುರ್ಕೊಂಡು ನಾವು ಅದನ್ನು ಗಿರಣಿಗೆ ಕೊಟ್ಟು ಹಿಟ್ಟು ಮಾಡಿಸ್ಕೊಂಡು ಬಂದು ಮಾಡ್ತಾರೆ. ಇದು ನಾನು ಬೇರೆ ಮೆಥಡಲ್ಲಿ ಅಂದರೆ ಬೇಯಿಸ್ಬಿಟ್ಟು ಮನೆಯಲ್ಲೇ ಮಾಡೋವಂಥದ್ದು. ಈಗ ನಾನು 5 ವಿಷಲ್ ಕೂಗಿಸ್ಕೊಂಡು ಮೆತ್ತಗೆ ಈಗ ಅದಕ್ಕೆ ನಿಂಬೆಹಣ್ಣು ಗಾತ್ರದಷ್ಟು ಬೆಣ್ಣೆ, ಹೂವಿನ ಕಾಳು, ಒಣಗಿಸಿರೋ ಬಿಳಿ ಮೆಣಸಿನ್ಕಾಯಿ, ಹಿಂಗಿನ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನಾನು ಬೇಯಿಸ್ಕೊಂಡಿರೋ ಉದ್ದಿನ ಬೇಳೆನ ನಾನು ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಕ್ಕೆ ರುಬ್ಕೊಳ್ತೀನಿ. ನೋಡಿ, ಈ ಥರ ಮೆತ್ತಗೆ ಬೆಂದಿರೋ ಉದ್ದಿನ ಬೇಳೆನ ನಾನು ಸ್ವಲ್ಪ ಅದಕ್ಕೆ ಮೆಣಸಿನ್ಕಾಯಿ ತೊಗೊಂಡಿದ್ನಲ್ಲ, ಬಿಳಿ ಮೆಣಸಿನ್ಕಾಯಿ ಅಂದರೆ ಲವಂಗ ಮೆಣಸಿನ್ಕಾಯಿ ಅಂತ, ಆ ಮೆಣಸಿನ್ಕಾಯಿ ಹಾಕಿ ಉಪ್ಪನ್ನು ಹಾಕಿ ಚೆನ್ನಾಗಿ ರುಬ್ಕೊಂಬರ್ತೀನಿ. ನೀರು ಹಾಕೋದೇನು ಬೇಡ, ಹಾಗೇ ರುಬ್ಕೋಬೇಕು. ಚೆನ್ನಾಗಿ ನುಣ್ಣಗೆ ನೋಡಿ ಈ ಥರ ಸ್ಮೂತ್ ಪೇಸ್ಟ್ ಆಗಬೇಕು. ಈ ಥರ ರುಬ್ಕೊಂಡ್ಮೇಲೆ ನಾವು ಅದನ್ನು ಒಂದು ತಟ್ಟೆಗೆ ಹಾಕ್ಕೊಂಬಿಡ್ಬೇಕು ಫಸ್ಟು. ನೋಡಿ, ಈ ಥರ ನುಣ್ಣಗೆ ರುಬ್ಬೋದ್ರಿಂದ thengolu ತುಂಬ ಲೈಟ್ ಆ್ಯಂಡ್ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ನಾನು 3 ಲೋಟ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತೀನಿ. ನಾನು ಮಾರ್ಕೆಟಲ್ಲಿ ಸಿಗೋವಂಥ ಅಕ್ಕಿ ಹಿಟ್ಟೆ ಹಾಕ್ಕೊಂಡಿದ್ದೀನಿ. ಒಳ್ಳೆ ಕ್ವಾಲಿಟಿ ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ನಾನು ಹೂವಿನ ಕಾಳನ್ನ ಸ್ವಲ್ಪ ಕೈಯಲ್ಲಿ ಕ್ರಷ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಅಜ್ವಾನ ಹಾಕಿದ್ದೀನಿ. ಈಗ ನಾನು ಹಿಂಗಿನ ಪುಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಫ್ಲೇವರ್ ಕೊಡೋದು ಅಜ್ವಾನ ಮತ್ತು ಹಿಂಗು. ಆಮೇಲೆ ನಾನಿಲ್ಲಿ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಬೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಈ ಬೆಣ್ಣೆ ಹಾಕೋದ್ರಿಂದ ಲೈಟ್ ಆ್ಯಂಡ್ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ thengolu. ಈ ಬೆಣ್ಣೆ ಕೃಷ್ಣನಿಗೆ ತುಂಬ ಇಷ್ಟ ಅಂತ ಅಂದ್ಬಿಟ್ಟು ಈ ಖಾದ್ಯನ ನಾವು ಕೃಷ್ಣ ಜನ್ಮಾಷ್ಟಮಿಲೂ ಕೂಡ ಮಾಡ್ತಾರೆ ನೈವೇದ್ಯಕ್ಕೆ. ಸೊ ಈಗ ನಾನು ಬೆಣ್ಣೆ ಎಲ್ಲ ಹಾಕಿದ್ಮೇಲೆ ಉಪ್ಪು ಮತ್ತು ಮೆಣಸಿನ್ಕಾಯಿ ಎಲ್ಲ ಅದರಲ್ಲೇ ಇದೆ. ಈಗ ಅಜ್ವೈನ ಮತ್ತು ಹಿಂಗು ಎಲ್ಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಕಲಿಸ್ಕೋಬೇಕು. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಏನಿಲ್ಲ, ಯಾಕೆಂದರೆ ಉದ್ದಿನ ಬೇಳೆನೇ ಮೆತ್ತಗಿರೋದ್ರಿಂದ ಅದಕ್ಕೆ ಈ ಅಕ್ಕಿ ಹಿಟ್ಟು ಸೇರಿಸಿದ ಮೇಲೆ ಚೆನ್ನಾಗಿ ಕರೆಕ್ಟಾಗಿ ಅಳತೆ ಕರೆಕ್ಟಾಗುತ್ತೆ ಅಲ್ಲಿಗೆ. ಸೊ ನೀರು ಹಾಕ್ದಲೇ ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಡು ನಾವು ಚಕ್ಲಿ ಮೇಕರ್ಗೆ ಸ್ವಲ್ಪ ಎಣ್ಣೆನ ಗ್ರೀಸ್ ಮಾಡಿಬಿಟ್ಟು ಇಟ್ಕೋಬೇಕು. ಅದಕ್ಕೆ ಪ್ಲೇಟು ನಾನು ಈ 3 ಹೋಲಿರೋವಂಥದ್ದು ಪ್ಲೇಟ್ ಬರುತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ನಾದಿರೋ ಅಂಥ ಹಿಟ್ಟನ್ನು ಸ್ವಲ್ಪನೇ ತೊಗೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಈ ಚಕ್ಲಿ ಮೇಕರ್ಗೆ ಹಾಕ್ಕೊಂಡು ನಾನು ನೋಡಿ ಈ ಥರ ಹೋಲಿರೋವಂಥ ಈ ಥರ 3 ಹೋಲ್ ಇರೋವಂಥದ್ದನ್ನು ತೊಗೊಂಡಿದ್ದೀನಿ. ಘಾಟಿ ಎಲ್ಲ ಮಾಡ್ತೀವಲ್ಲ ಆ ಥರದ ಪ್ಲೇಟ್ನ ಹಾಕ್ಕೊಂಡಿದ್ದೀನಿ. ಈಗ ನೀವು ಅದನ್ನು ಸೈಜ್ ಬೇಕಾದ್ರೆ ಚಿಕ್ಕದನ್ನು ಮಾಡ್ಕೋಬೋದು, ಇಲ್ಲ ದೊಡ್ಡದಿರೋದು ಪ್ಲೇಟು ಹೋಲ್ ದೊಡ್ಡದಿರೋದನ್ನು ಕೂಡ ಹಾಕ್ಕೋಬೋದು. ಮೀಡಿಯಮ್ ಟು ಲೋ ಹೀಟಲ್ಲಿರೋಂಥ ಫ್ಲೇಮಲ್ಲಿರೋವಂಥ ಎಣ್ಣೆಯಲ್ಲಿ ನಾನು ಬಿಡ್ತಾಯಿದ್ದೀನಿ. ಎಣ್ಣೆ ಮುಂಚೆನೇ ಕಾಯಕ್ಕಿಟ್ಟಿದ್ದೆ. ಎಣ್ಣೆ ಕಾದ್ಮೇಲೆ ಮೀಡಿಯಮ್ ಟು ಲೋ ಫ್ಲೇಮ್ ಹೀಟಲ್ಲಿರುವಾಗ ನಾವು ಇದನ್ನು ಬಿಡಬೇಕು. ಡೈರೆಕ್ಟಾಗಿ ಬಾಣಲಿನಲ್ಲೇ ಹಾಕಿದ್ರೂ ಹಾಕ್ಬೋದು, ಇಲ್ಲಾಂದರೆ ನೀವು ಒಂದು ಪ್ಲೇಟ್ ಮೇಲೆ ಹಾಕ್ಕೊಂಡು ಅಥವಾ ಒಂದು ಬಟರ್ ಪೇಪರ್ ಮೇಲೆ ಹಾಕ್ಕೊಂಡು ಆಮೇಲೆ ಬಾಣಲಿ ಮೇಲೆ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಬೋದು. ಹಾಕಿದ ತಕ್ಷಣ ತಿರುಗಿಸ್ಬಾರ್ದು, ಒಂದೆರಡು ನಿಮಿಷ ಆದಮೇಲೆ ತಿರುಗಿಸಿದ್ರೆ ಚೆನ್ನಾಗಿ ಬೆಂದಿರುತ್ತೆ. ಈಗ ಒಂದು ಬ್ಯಾಚ್ ಆಗಿದೆ. ಈಗ ನಾನಿವಾಗ ಮತ್ತೆ ಪ್ಲೇಟಲ್ಲೂ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ನೋಡಿ, ಇದು ಹೀಗೇ ರೌಂಡಿಗೆ ಸರ್ಕಲ್ ಶೇಪಲ್ಲಿ ಮಾಡ್ಕೋಬೋದು. ಈ ಥರ ಸರ್ಕಲ್ ಆದರೂ ಮಾಡ್ಕೋಬೋದು, ಡೈರೆಕ್ಟಾಗಿ ಬಾಣಲಿಗೆ ಹಾಕಿದ್ರೆ ಹಾಗೆ ಬಿಡಿ ಬಿಡಿಯಾಗಿ ಕೂಡ ಬರುತ್ತೆ. ನಿಮ್ಮ ಚಾಯ್ಸು, ನೀವು ಯಾವ ಥರ ಇಷ್ಟಪಡ್ತೀರೋ ಆ ಥರ ಮಾಡ್ಕೋಬೋದು. ನೋಡಿ, ಈ ಥರ ಪ್ಲೇಟಿಂದ ಮೀಡಿಯಮ್ ಟು ಲೋ ಫ್ಲೇಮಲ್ಲಿರೋಂಥ ಎಣ್ಣೆ ಬಾಣಲಿನಲ್ಲಿ ಹಾಕ್ತಾ ಬರ್ತಾಯಿದ್ದೀನಿ. ಇದು ಒಂದು ಹಾಕಿದ ತಕ್ಷಣ ಒಂದು 2 ನಿಮಿಷ ಬಿಟ್ಟು ತಿರುಗಿಸ್ಬೇಕು. ಆಮೇಲೆ ಗುಳ್ಳೆಗಳೆಲ್ಲ ಕಡಿಮೆ ಆಯಿತು ಅಂತಂದಾಗ ಇದು ಆಗಿದೆ ಅಂತ ಅರ್ಥ. ಒಳಗೆಲ್ಲ ಚೆನ್ನಾಗಿ ಬೆಂದಿದೆ. ಲೈಟ್ ಯೆಲ್ಲೋ ಕಲರ್ ಬರುತ್ತೆ ಅಥವಾ ಒಂಥರ ಕ್ರೀಮ್ ಕಲರ್ ಬರುತ್ತೆ. ಇದು ಲೈಟ್ ಆ್ಯಂಡ್ ಕ್ರಿಸ್ಪಿಯಾಗಿರೋಂಥ thengolu ರೆಡಿಯಾಗಿದೆ. ಇದು ತುಂಬ ಕ್ರಿಸ್ಪಿಯಾಗೂ ಇರುತ್ತೆ, ಟೇಸ್ಟ್ಫುಲ್ಲಾಗೂ ಇರುತ್ತೆ. ನೋಡಿ, ಈ ಥರ ಬಾಣಲಿಯಿಂದ ತೆಗಿತಾ ಇದ್ದೀನಿ. ಈ ಥರ ನಾನು ಮಾಡ್ಕೊಂಡಿರೋ ಹಿಟ್ಟು ಎಲ್ಲ ಕಲಿಸ್ಕೊಂಡಿದ್ನಲ್ಲ ಅದನ್ನೆಲ್ಲದನ್ನು ಮಾಡ್ಕೊಳ್ತೀನಿ. ಬೇಕಂದರೆ ನೀವು ಇನ್ನೂ ದಪ್ಪಕ್ಕೆ ಕೂಡ ಮಾಡ್ಕೋಬೋದು. ನೀವು ಪ್ಲೇಟ್ ಯಾವ ಸೈಜಿನ ಹೋಲಿಂದ ಸೆಲೆಕ್ಟ್ ಮಾಡ್ಕೊಳ್ತೀರೋ ಆ ಥರ ಮಾಡ್ಕೋಬೋದು. ನೋಡಿ, ಈ ಥರ ನಮ್ಮ thengolu ರೆಡಿಯಾಗಿದೆ. ಲೈಟಾಗಿ ಮತ್ತು ಕ್ರಿಸ್ಪಿಯಾಗಿರೋಂಥ ಈ thengolu tea time ಸ್ನ್ಯಾಕಿಗೂ ಆಗುತ್ತೆ, ಮಧ್ಯಾಹ್ನ ಊಟಕ್ಕೆ ಕೂಡ ನೆಂಚ್ಕೋಬೋದು, ಮಕ್ಕಳಿಗೆ ಹಾಗೇ ಸ್ನ್ಯಾಕ್ಸ್ ಡಬ್ಬಿಗಳಿಗೂ ಹಾಕಿ ಕಳಿಸ್ಬೋದು. ಮೈಲ್ಡಾಗಿರುತ್ತೆ ಇದ್ರ ಟೇಸ್ಟು. ಮತ್ತು ಹಿಂಗು ಮತ್ತು ಅಜ್ವೈನ ಎರಡೂ ಆರೋಗ್ಯಕ್ಕೆ ಒಳ್ಳೆಯದು, ಡೈಜೆಷನ್ಗೂ ಒಳ್ಳೆಯದು ಅದು ಹಾಕಿರೋದ್ರಿಂದ. ಮತ್ತು ಬೆಣ್ಣೆ ಹಾಕಿರೋದ್ರಿಂದ ಲೈಟ್ ಆ್ಯಂಡ್ ಕ್ರಿಸ್ಪಿಯಾಗಿ ಬಂದಿರುತ್ತೆ ಇದು thengolu. ಈ ಹಬ್ಬಗಳಲ್ಲಿ ಮಾಡ್ಕೋಬೋದು. ಚಕ್ಲಿ ಬೇಡ ಅಂದಾಗ ಚಕ್ಲಿ ಮಾಡಿದ ಮೇಲೆ ಜೊತೆಗೆ ಇದನ್ನು ಮಾಡ್ಬೋದು. ಇದು ಒಂದು ಎಕ್ಸ್ಟ್ರಾ ಖಾದ್ಯ ಥರ ಆಗುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಮತ್ತು ಇದು ಭಾಳ ಬೇಗನೆ ಮಾಡ್ಬೋದು. ಈಗ ಯೂಶ್ವಲಿ ಅದನ್ನು ಹಿಟ್ಟಿಗೆ ಮಿಲ್ಲಿಗೆ ಕೊಟ್ಬಿಟ್ಟು ಹಿಟ್ಟು ಮಾಡಿಸ್ಕೊಂಡು ಮಾಡ್ತಾರೆ. ಅದಿಲ್ಲ ಅಂದರೆ ಈ ಮೆಥಡಲ್ಲೂ ಮಾಡ್ಬೋದು. ಈ ರೆಸಿಪಿನ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ಆಮೇಲೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.